ಶಿಕ್ಷಣಕ್ಕೆ ಮತ್ತು ಶಿಕ್ಷಕರಿಗೆ ಅನ್ಯಾಯ ಯಾವ ಕಾಲಕ್ಕೂ ಆಗಬಾರ್ದು. ಯಾಕಂತಂದ್ರೆ ಸಮಾಜ, ಈ ದೇಶ, ಈ ರಾಜ್ಯ ನಡೆಯುವ ಶಿಕ್ಷಣ ಮೇಲೆ, ಅದರಲ್ಲಿ ವಿಶೇಷವಾಗಿ ಪ್ರಾಥಮಿಕ ಶಿಕ್ಷಣ ಅಂದ್ರೆ ನಮ್ಮ ಜೀವನಾಡಿ. ಪ್ರಾಥಮಿಕ ಶಿಕ್ಷಕರು ಸಲ್ಲಿಸುತ್ತಿರುವಂತಹ ಸೇವೆಯನ್ನು ಸರ್ಕಾರ ಇವತ್ತು ಗಮನ ಹರಿಸಬೇಕು. ಪ್ರಾಥಮಿಕವಾಗಿ ನಾವು ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಟ್ಟು, ಸಂಸ್ಕಾರ ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಅವರ ಭವಿಷ್ಯ ಉಜ್ವಲ ಮಾಡೋದು ಯಾರ ಕೈಯಾಗದ ಅಂತಂದ್ರೆ ಅದು ಪ್ರಾಥಮಿಕ ಶಿಕ್ಷಕರ ಕೈಯಾಗೈತಿ. ಅಂತ ಶಿಕ್ಷಕರ ಇವತ್ತು ಅನ್ಯಾಯಕ್ಕೆ ಒಳಗಾಗಬಾರ್ದು. ಅವರ ಸರ್ಕಾರದಲ್ಲಿರುವಂತಹ ಅವರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ನೀವೇನ್ ನನಗೆ ಶಾಸಕನನ್ನಾಗಿ ಆಯ್ಕೆ ಮಾಡಿ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮ ಮನವಿಗೆ ಒಳ್ಳೆ ರೀತಿಯಿಂದ ಇವತ್ತು ಸ್ಪಂದನೆ ಮಾಡಿ ಒಂಬತ್ತನೇ ತಾರೀಕಿಗೆ ನಾನು ಶಿಕ್ಷಣ ಮಂತ್ರಿಗಳಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಭೇಟಿಯಾಗಿ ನಂದು ಇದ್ರ ಜೊತೆ ಒಂದು ಪತ್ರವನ್ನು ಇವತ್ತು ಅವರಿಗೆ ನೀಡಿ ನಮ್ಮ ಶಿಕ್ಷಕರ ಸಂಘದ ಏನು ಹಕ್ಕೊತ್ತಾಯಗಳವ ಅವೆಲ್ಲವನ್ನು ಮುಂಬರುವ ದಿನಗಳಲ್ಲಿ ನಮ್ಮ ಸರ್ಕಾರ ಈಡೇರಿಸಬೇಕಂತೇಳಿ ಶಾಸಕನಾಗಿ ಶಾಸಕನ ಜೊತೆಗೆ ಒಬ್ಬ ಶಿಕ್ಷಣ ಪ್ರೇಮಿಯಾಗಿ ನಾ ಕೆಲಸ ಮಾಡ್ತೀನಿ ಅಂತೇಳಿ.